ನಗರದಲ್ಲಿ ಹಿಂದೂ ಜಾಗೃತಿಕ ಸೈನ್ಯ ವತಿಯಿಂದ ಬೆಕ್ಕ ಬಿಟ್ಟಿಯಾಗಿ ರಸ್ತೆಗಳನ್ನ ಅತಿಕ್ರಮಣ ಮಾಡಿಕೊಂಡು ವಾಹನ ಸಂಚಾರಕ್ಕೆ ಅಡ್ಡಿ ಉಂಟು ಮಾಡುತ್ತಿದ್ದು ಕೂಡಲೇ ರಸ್ತೆ ಮೇಲೆ ಫುಟ್ಪಾತ್ ಮೇಲಿರುವ ವ್ಯಾಪಾರಿಗಳನ್ನ ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಹಿಂದೂ ಜಾಗೃತಿ ಸೈನ್ಯ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು ಹೌದು ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ನಡೆಸಿದ ಕಾರ್ಯಕರ್ತರು ಸೂಪರ್ ಮಾರ್ಕೆಟ್ ಕಪ್ಪಡ ಬಜಾರ್ ಜಂತ ಬಜಾರ್ ಕಿರಣ ಬಜಾರ್ ಸೇರಿದಂತೆ ವಿವಿಧೆಡೆ ರಸ್ತೆ ಮೇಲೆ ಫುಟ್ಪಾತ್ ಅತಿಕ್ರಮಣ ಮಾಡಿಕೊಂಡಿದ್ದು ಇದರಿಂದ ಸಿಕ್ಕಾಪಟ್ಟಿ ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಿದೆ ಕೂಡಲೇ ವ್ಯಾಪಾರಿಗಳನ್ನ ತೆರವುಗೊಳಿಸಿ ಮುಕ್ತ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕೆಂದು ಸಚಿನ್ ಪ್ರಧಾವತ್ ಅವರು ಮಾತನಾಡಿದರು ಇಂದು ಜಾಗೃತಿ ಸೇನೆ ಆಗ್ರಹಿಸಿದೆ ಎನ್ ಕೆ ಎಸ್ ನ್ಯೂಸ್ ಬ್ಯೂರೋ ಕಲ್ಬುರ್ಗಿ ಇವತ್ತು ಹಿಂದೂ ಜಾಗೃತಿಯ ಸೇನೆಯ ವತಿಯಿಂದ ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಯ ವತಿಯಿಂದ ಇವತ್ತು ನಾವು ಜಿಲ್ಲಾಧಿಕಾರಿಯ ಕಚೇರಿ ಎದುರುಗಡೆ ಇವತ್ತು ನಾವು ಒಂದು ಪ್ರತಿಭಟನೆಯ ಮತ್ತು ಮನವಿಯನ್ನು ಕೊಡ್ತಾ ಇದ್ದೇವೆ ಮನವಿ ಕೊಡೋ ಉದ್ದೇಶ ಏನಪ್ಪಾ ಅಂತಂದರೆ ಏನು ಕಲಬುರಗಿ ನಗರದಲ್ಲಿ ಏನು ದಿನ ದಿನ ಜನಸಂಖ್ಯೆ ಹೆಚ್ಚಿಗೆ ಆಗಿರಲಿಲ್ಲ ಸುಪಾರ ಮಾರ್ಕೆಟದಲ್ಲಿ ಏನು ಇವತ್ತು ಸಾರ್ವಜನಿಕರಿಗೆ ಆಗಿರುವಂಥ ತೊಂದರೆಗಳು ಏನು ಇವತ್ತು ಚಪ್ಪಳ ಮಾರ್ಕೆಟ್ ಇರ್ಬೋದು ಬಾಂಡ್ಯ ಮಾರ್ಕೆಟ್ ಇರ್ಬೋದು ಕಪ್ಪಡ ಮಾರ್ಕೆಟ್ ಇರ್ಬೋದು ಚೈನಾ ಮಾರ್ಕೆಟ್ ಇರ್ಬೋದು ಮಹಾರಾಜ ಹೋಟೆಲ್ ಇರ್ಬೋದು ಮತ್ತು ಸುಮಾರು ಗಂಜ್ ಇರ್ಬೋದು ಇವತ್ತು ಸುಮಾರು ಕಡೆಗೆ ಇವತ್ತು ಅಲ್ಲಿ ಸಾರಿಜನಿಕರಿಗೆ ಮತ್ತು ನಡೆಯುವಂಥ ವಾಹನಗಳಿಗೆ ಇವತ್ತು ಭಾಳ ತೊಂದರೆ ಆಗ್ತಾಯಿದೆ ಇವತ್ತು ಸುಮಾರು ಸಲ ನಾವು ಸುಮಾರು ವರ್ಷದಿಂದ ಮನವಿ ಪತ್ರ ಕೊಟ್ಟರು ಜಿಲ್ಲಾ ಮಹಾನಗರ ಪಾಲಿಕೆ ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಕಮಿಷನರ್ಗೆ ಆದರೆ ಇವತ್ತು ಮೂರು ಜನ ಇವತ್ತು ಕಲಬುರಗಿ ನಗರದಲ್ಲಿ ಸ ಸಾರಿಜನಿಕರ ಸಮಸ್ಯೆ ಬಗ್ಗೆನಿಗೆ ಅರ್ಥ ಮಾಡ್ತಾ ಇಲ್ಲ ಯಾವುದೇ ರೀತಿಯಿಂದ ಅದಕ್ಕೆ ಸಮಸ್ಯೆಗೆ ಬಗೆಹರಿಸ ಬಗೆಹರಿಸ್ತಾ ಇಲ್ಲ ಅದಕ್ಕೆ ಇವತ್ತು ನಾವು ಒಂದು ಪ್ರತಿಭಟನೆ ಮೂಲಕ ಅವರಿಗೆ ಒಂದು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಯಾಕಂತಂದ್ರೆ ಮೊದಲು ಇವತ್ತು ಅದರ ಅಧ್ಯಕ್ಷರಾಗಿರುವಂಥ ಜಗನ್ನಾಥ್ ಸೂರ್ಯವಂಶಿ ಅವರು ಸುಮಾರು ದಿನದಿಂದ ಅಲ್ಲಿ ಆ ಬೀದಿ ವ್ಯಾಪಾರಿಗಳ ಸೇವೆ ಮಾಡ್ಕೊತಾ ಆಲ್ರೆಡಿ ಅವರಿಗೆ ಏನು ಇವತ್ತು ಏನು ಬೀದಿ ವ್ಯಾಪಾರಿ ಬೀದಿ ರಸ್ತೆ ಮೇಲೆ ಏನು ಬಂಡಿ ಹಚ್ತಾರೋ ಏನು ಜನರಿಗೆ ಹೋಗಂಥ ಪುಟವತ್ತು ಮೇಲೆ ಏನೋ ಅಂಗಡಿ ಹಚ್ತಾ ಇದ್ದಾರೋ ಅವ್ರಿಗೆಲ್ಲರಿಗೆ ಇವತ್ತು ಮಾಡವರ ಪಾಲಿಕೆ ಎಚ್ಚರಿಕೆ ಅನ್ಕೊಂಡು ಅವರು ಎಲ್ಲ ಅಲ್ಲಿ ಪುಟವಾತು ಸಾರ್ವಜನಿಕರಿಗೆ ಮಾಡಿರ್ತಾರೆ ಸಾರ್ವಜನಿಕರಿಗೆ ಮಾಡಬೇಕು ಆಲ್ರೆಡಿ ಅವರಿಗೆ ಹಳಿ ಜೇಲದಲ್ಲಿ ಜಾಗ ಕೊಟ್ಟಿದ್ದಾರೆ ಅವರಿಗೆ ಹಳಿ ಜಾಗದ ಹಳ್ಳಿ ಜಾಗದಲ್ಲಿ ಆಲ್ರೆಡಿ ಜಾಗ ಕೊಟ್ಟು ಇವತ್ತಿಗೆ ಆರು ಏಳು ವರ್ಷ ಆದರೂ ಅವ್ರು ಯಾವುದೇ ರೀತಿಯಿಂದ ಆ ಜಾಗಕ್ಕೆ ಹೋಗ್ತಾ ಇಲ್ಲ ಅಲ್ಲಿ ಹೋಗ್ಲಿಕ್ಕೆ ಕಾರಣ ಏನಪ್ಪ ಅಂದರೆ ಇವತ್ತು ಮಹಾನಗರ ಪಾಲಿಕೆ ಮಾಡಿರುವ ತಪ್ಪುಗಳು ಅಲ್ಲಿ ಮಹಾನಗರ ಪಾಲಿಕೆ ಮೂಲಭೂತ ಸೌಕರ್ಯಗಳನ್ನು ನೀಡಿಲ್ಲ ಶೌಚಾಲಯ ಇರ್ಬೋದು ಕುಡಿಯ ನೀರು ಇರ್ಬೋದು ಲೈಟಿಂಗ್ ಸವಲತ್ತು ಇರ್ಬೋದು ಅವ್ರು ಯಾವುದೂ ಮಾಡಿಲ್ಲ ಅಲ್ಲಿ ಹೋಗ್ತಾ ಇಲ್ಲ ಆಲ್ರೆಡಿ ಮತ್ತು ಅಲ್ಲಿ ಚೌಪಟ್ಟಿಯಲ್ಲಿ ಶೆಡ್ ಮಾಡಿದ್ದಾರೆ ಆ ಶೆಡ್ನಲ್ಲಿ ಸುಮಾರು ಶೆಡ್ಗಳನ್ನು ಮಾಡಿ ಸುಮಾರು ವರ್ಷಗಳಾದರೂ ಅಲ್ಲಿ ಯಾವುದು ಬ್ಯಾರೆ ಚಟುವಟಿಕೆಗಳು ನಡೆದಿದೆ ಹೆಣ್ಮಕ್ಳು ತರದಲ್ಲಿ ಥರದಾಗಲಿ ಕುಡಿಯೋದಾಗಲಿ ಅಂತ ಇಂಥ ಚಟುವಟಿಕೆ ನಡೆದಿದೆ ಆ ಶಟರ್ಗಳನ್ನು ಪಾರ ಅವರು ಸರ್ಕಾರದಿಂದ ಮತ್ತು ನಮ್ಮ ಟ್ಯಾಕ್ಸ್ನಿಂದ ಕಟ್ಟಿ ಆ ದುಕಾನ ಎಲ್ಲ ರೆಡಿ ಮಾಡಿದ್ದಾರೆ ಯಾರಿಗೂ ಇವತ್ತು ಹಂಚಿಕೆ ಮಾಡಿಲ್ಲ ಇದು ನಾವು ಬಲವಾಗಿ ಖಂಡಿಸಿ ಏನು ಇವತ್ತು ಅದರ ಅಧ್ಯಕ್ಷರಾಗಿರೋಂಥ ಜಗನ್ನಾಥ ಸೂರ್ಯವಂಶಿ ಅವರು ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ಇದಕ್ಕೆ ಮಹಾನಗರ ಪಾಲಿಕೆಯಲ್ಲಿ ಒಂದು ಕಮಿಟಿ ಇದೆ ಆ ಕಮಿಟಿಯಲ್ಲಿ ಇವತ್ತು ಜಗನ್ನಾಥ ಸೂರ್ಯವಂಶಿಗೆ ಒಂದು ಮೆಂಬರ್ ಮಾಡಬೇಕು ಯಾಕಂದ್ರೆ ಅವರು ಅಧ್ಯಕ್ಷರಿದ್ದಾರೆ ಆರ ಅಧ್ಯಕ್ಷರು ಯಾರು ಬೀದಿ ವ್ಯಾಪಾರಿ ಅಧ್ಯಕ್ಷರು ಇರ್ತಾರೋ ಅವ್ರಿಗೆ ಅಧ್ಯಕ್ಷರಿಗೆ ಅಲ್ಲಿ ಸ್ಥಾನಮಾನ ಕೊಟ್ಟಾಗೆ ಅವ್ರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಮತ್ತು ಅಲ್ಲಿ ಯಾವುದೇ ಬಂಡಿಗಳಿಗೆ ನಾವು ಯಾವುದೇ ಒಂದು ಸಾರ್ವಜನಿಕರು ಹೋಗಿ ಗಾಡಿ ಅಲ್ಲಿನ ರೋಡ್ ಬಂಡಿದವ್ರು ಗಾಡಿ ಅಂತ ಹೇಳ್ತಾರೆ ಕೇಳಕ್ಕೆ ಹೋದಾಗ ನಾವು ಇವತ್ತು ಪೊಲೀಸ್ ಇಲಾಖೆಗೆ ನಾವು ಟ್ರಾಫಿಕ್ದವ್ರಿಗೆ ದುಡ್ಡು ಕೊಡ್ತೇವೆ ಇಲ್ಲಿನವರಿಗೆ ನಾವು ದುಡ್ಡು ಕೊಡ್ತೇವೆ ನಾವು ಮಹಾನಗರ ಪಾಲಿಕೆ ಅಧಿಕಾರಿಗೆ ದುಡ್ಡು ಕೊಡ್ತೇವೆ ನಮ್ಮಿಂದ ಅವರು ಇದ್ದಾರೆ ಇವರು ಇದ್ದಾರೆ ಹೇಳೋದ್ರಿಂದ ಅವರು ಅಲ್ಲಿ ಬಂಡಿ ಅಲ್ಲಿಗಾಲ ಬಂಡಿ ಹಚ್ಚಿ ಮತ್ತು ಅಲ್ಲಿ ಗುಂಡಗಿರಿ ಒಂದು ಕೆಲಸಗಳು ಅಲ್ಲಿ ಮಾಡ್ತಾ ಇದ್ದಾರೆ ಮತ್ತು ಅಲ್ಲಿ ನಮ್ಮ ಹೆಣ್ಮಕ್ಳಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಬಹಳ ತೊಂದರೆ ಇದೆ ಮತ್ತು ಹೀಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಈಗ ಮುಂದಿನ ತಿಂಗಳು ಮೂರು ಹಬ್ಬಗಳು ಬರ್ತಾ ಇದೆ ಗಣಪತಿ ದೀಪಾವಳಿ ದಸರಿ ಇವತ್ತು ಸಾವಿರಾರು ಲಕ್ಷ ಜನ ಇವತ್ತು ಸೂಪರ್ ಮಾರ್ಕೆಟ್ ದಲ್ಲಿ ಜಮಾ ಆತಾರೆ ಜನ ಬರ್ತಾರೆ ಅಪ್ಘಾ ಅಪಘಾತ ಆತವೆ ಕಳತನ ಆತವೆ ಅದಕ್ಕೆ ದಯವಿಟ್ಟು ಇವತ್ತು ಜಿಲ್ಲಾಧಿಕಾರಿಗಳು ಮಹಾನಗರ ಪಾಲಿಕೆ ಮತ್ತು ಪೊಲೀಸ್ ಕಮಿಷನರು ದಯವಿಟ್ಟು ಅವರಿಗೆ ನಾವು ವಿನಂತಿ ಮಾಡುತ್ತೇವೆ ಇದ್ರ ಬಗ್ಗೆ ನಾವು ಕಾಳಜಿ ವಹಿಸಿ ಆ ಪುಟಪತ್ತನ್ನು ಕೂಡಲೇ ಅಲ್ಲಿ ಬರುವಂಥ ಸಾರಿಗೆ ಜನರಿಗೆ ಆಗಿರುವಂಥ ತೊಂದರೆಗಳಿಗೆ ಬಗೆಹರಿಸಬೇಕು ಆ ಫುಟ್ಪತ್ ಏನಿದೆ ಆ ಫುಟ್ಪತ್ ಮೇಲಿಂದ ಜನರಿಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಲ್ಲಿ ಸಂಪೂರ್ಣವಾಗಿ ಬಂಡಿ ಕಿತ್ತಬೇಕು ಒಂದು ವೇಳೆ ಒಂದು ವಾರದಲ್ಲಿ ಅವರಿಗೆ ನಾವು ಗುಡು ಕೊಡ್ತಾ ಇದ್ದೇವೆ ಒಂದು ವಾರದಲ್ಲಿ ಅವರು ಅದಕ್ಕೆ ಬಗೆಹರಿಸ್ಬೇಕಂದ್ರೆ ಅಲ್ಲಿನ ಟ್ರಾಫಿಕ್ ಸಮಸ್ಯೆ ಬಗೆಹರಿಸಬೇಕಂದ್ರೆ ಆ ಬೀದಿ ವ್ಯಾಪಾರಿಗಳಿಗೆ ಒಂದು ಸ್ಥಳ ಏನದಕ್ಕೆ ಅವರಿಗೆ ಜೇರಲ್ಲಿ ಸ್ಥಳ ಕೊಟ್ಟಿದ್ರೆ ಆ ಸ್ಥಳ ಅವ್ರಿಗೆ ವರ್ಗಾವಣೆ ಮಾಡಲಿಕ್ಕೆ ನಾವು ಏನಲ್ಲಿ ಜನತಾ ಬಾಜರೋ ನಾಲ್ಕು ಮುಖ್ಯ ರಸ್ತೆಗಳಲ್ಲಿ ನಾವು ರಸ್ತೆ ಬಂದ್ ಮಾಡಿ ಮುಂದೆ ಪ್ರತಿಭಟನೆ ಮಾಡಬೇಕಾಗ್ತದೆ ಇದು ನಾನು ಜಿಲ್ಲಾಧಿಕಾರಿಗಳಿಗೆ ಮಹಾನಗರ ಪಾಲಿಕೆಗೆ ಮತ್ತೆ ಪೊಲೀಸ್ ಕಮಿಷನರಿಗೆ ನಾನು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ ಈ ರೀತಿ ನೀವು ಯಾವ್ದು ರೀತಿಯ ನೀವು ಆಫೀಸ್ನಲ್ಲಿ ಕುಂತು ನೀವು ಆರಾಮದಲ್ಲಿ ಕುಂತು ಇಲ್ಲಿ ಸಾರ್ವಜನಿಕರು ತೊಂದರೆಗೆ ಸಮಸ್ಯೆಗೇ ನೀವು ಬಗೆಹರಿಸಬೇಕಂತಂದ್ರೆ ಮತ್ತು ಉತ್ತರ ಎಮ್ ಎಲ್ ಎ ಮತ್ತು ದಕ್ಷಿಣ ಎಮ್ ಇಬ್ಬರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮತ್ತು ಜಿಲ್ಲೆ ಉಸ್ತುವಾರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಕೂಡಲೇ ಇದ್ರ ಬಗನಿಗೆ ಬಗೆ ಸಮಸ್ಯೆಗೆ ಬಗೆಹರಿಸಬೇಕು ಮುಂದಿದೆ ರೀತಿ ಆದರೆ ನಾವು ಮುಂದೆ ಹುಗುರು ಹೋರಾಟಕ್ಕೆ ನಾವು ಹಿಂದೂ ಜಾಗೃತಿ ಸೇನೆ ಜೊತೆಯಿಂದ ನಾವು ಎಲ್ಲರಿಗೂ ಸಂಘಟನೆ ಕನ್ನಡಪರ ಸಂಘಟನೆ ಇದ್ದು ಗುಲ್ಬರ್ಗದಲ್ಲಿ ಸಾರಿ ಜನಕರ ಸಲಹೆ ನಾವು ಯಾವುದೇ ಹೋರಾಟ ಮಾಡೋಕ್ಕೆ ನಾವು ಸಿದ್ಧ ಆಗಿದ್ದೇವೆ ಅಂತಂದು ನಿಮ್ಮ ಟಿವಿ ಮೂಲಕ ಅವರಿಗೆ ವಿನಂತಿ ಮಾಡ್ತಾ